ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ದೊಡ್ಡದುನ್ನಸಂದ್ರ ಬಳಿ ಇರುವ ಶೃಂಗ ಇಂಟರ್ನ್ಯಾಷನಲ್ ಶಾಲೆ ಆವರಣದಲ್ಲಿ ರಾಜ್ಯಮಟ್ಟದ ರ್ಯಾಪಿಡ್ ಹಾಗೂ ಬ್ಲಿಟ್ಸ್ ಚೆಸ್ ಪಂದ್ಯಾವಳಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಶೃಂಗ ಇಂಟರ್ನ್ಯಾಷನಲ್ ಶಾಲೆಯ ಪ್ರಾಂಶುಪಾಲರಾದ ಅನುರೆಡ್ಡಿ ಉದ್ಘಾಟಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಚೆಸ್ ಎನ್ನುವುದು ಪ್ರತಿಯೊಬ್ಬರಿಗೂ ಕೈಗೆಟುಕುವ ಆಟವಾಗಿದ್ದು, ತೀಕ್ಷ್ಣ ಬುದ್ಧಿಯ ಜೊತೆಗೆ ಬೌದ್ಧಿಕ ಸಾಮರ್ಥ್ಯವನ್ನ ಹೆಚ್ಚಿಸುತ್ತದೆ. ಚೆಸ್ ಮಾಂತ್ರಿಕ ಎಂದು ಹೆಸರು ಪಡೆದಿದ್ದ ವಿಶ್ವನಾಥ್ ಆನಂದ್ ಅವರಿಂದ ದೇಶ ವಿದೇಶಗಳಲ್ಲಿ ಭಾರತೀಯರು ಚೆಸ್ ಪಂದ್ಯಾವಳಿಯಲ್ಲಿ ವಿಜಯ ಪತಾಕೆಯನ್ನ ಹಾರಿಸಿ ಸಂಭ್ರಮಿಸಿದ್ದಾರೆ ಎಂದರು.
ಮಾಡ್ತಾ ಇದ್ದಾರೆ, ಅವ್ರಿಗೂ ಸಹ ತುಂಬಾ ಈಸಿ ಆಗುತ್ತೆ. ನಿಮ್ಗೆ ಏನಾದ್ರೂ ನೆಸೆಸಿಟಿ ಇದ್ದಾಗ ಅಲ್ಲಿ ನಾವು ಹೆಲ್ಪ್ ಲೈನ್ ಅಂತ ಹಾಕಿದೀವಿ. ಯಾರ್ಯಾರನ್ನ ಮೀಟ್ ನಂಬರ್ಸ್ ಕೊಟ್ಟಿದೀವಿ ಅಲ್ಲಿ, ಅವರನ್ನ ಮೀಟ್ ಅಲ್ಲಿ ನಂಬರ್ಗೆ ಕಾಲ್ ಮಾಡಿ ನೀವೆಲ್ಲರೂ. ಮತ್ತೊಮ್ಮೆ ಎಲ್ಲಾ ಪೇರೆಂಟ್ಸ್ಗೂ ಸಹ ನಮ್ಮ ಶೃಂಗ ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಬಂದಿರೋದಕ್ಕೆ ತಮ್ಗೆಲ್ಲರಿಗೂ ಸ್ವಾಗತ. ಇದು I C S C board school. ಇದು ಟ್ವೆಂಟಿ ಫೈವ್ ಇಯರ್ಸ್ ಇಂದ ರನ್ ಆಗ್ತಾ ಇದೆ ಸ್ಕೂಲು. ತಾವೆಲ್ಲರೂ ಬಂದಿರೋದು ನಮ್ಗೆ ತುಂಬಾ ಖುಷಿ ಕೊಟ್ಟಿದೆ. ಬೇಗ ಸ್ಟಾರ್ಟ್ ಮಾಡಬೇಕು ಗೇಮನ್ನ, ಯಾಕಂದ್ರೆ ಲೇಟ್ ಆಗುತ್ತೆ. ಬ್ರೇಕ್ಫಾಸ್ಟ್ ತಿಂದು ಎಲ್ಲರೂ ನೀವೆಲ್ಲರೂ ಹ್ಯಾಪಿಯಾಗಿ ಕ್ಯಾಂಪಸ್ ಅಲ್ಲಿ ಮೇಲೆ ಟಾಪ್ ಫ್ಲೋರ್ ಎಲ್ಲಿ ಬೇಕೋ ಓಡಾಡ್ಬೋದು. ಆದ್ರೆ ಈ ಫಸ್ಟ್ ಫ್ಲೋರ್ ಮಾತ್ರ ಯಾರಿಗೂ ಪರ್ಮಿಷನ್ ಇರೋದಿಲ್ಲ. Thank you so much. ಇವತ್ತು ಮತ್ತೆ ನಾಳೆ ಎಲ್ಲರೂ ನಾವು ಸಕ್ಸಸ್ಫುಲ್ ಆಗಿ ನಮ್ಮ ಒಂದು ಚೆಸ್ ಕಾಂಪಿಟೇಷನ್ ಏನಿದೆಯೋ ಅದನ್ನ ಎಲ್ಲರೂ ಗ್ರ್ಯಾಂಡ್ ಸಕ್ಸಸ್ಫುಲ್ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಗೆಲ್ಲರಿಗೂ ಸಹ welcome ಶಾಲೆಗೆ ಬಂದಿದ್ದಕ್ಕೆ. Thank you so much, parents.
ಬಳಿಕ ಕರ್ನಾಟಕ ರಾಜ್ಯ ಚೆಸ್ ಅಸೋಸಿಯೇಷನ್ ಉಪಾಧ್ಯಕ್ಷ ಎ ಚಿದಾನಂದ ಮಾತನಾಡಿ, ಎಐಸಿಎಫ್, ಎಫ್ಐಡಿಇ, ಕರ್ನಾಟಕ ರಾಜ್ಯ ಚೆಸ್ ಅಸೋಸಿಯೇಷನ್ ಹಾಗೂ ಶೃಂಗ ಶಾಲೆ ಸಹಯೋಗದಲ್ಲಿ ಎರಡು ದಿನಗಳ ಕಾಲ ಚೆಸ್ ಚಾಂಪಿಯನ್ಶಿಪ್ ಆಯೋಜನೆ ಮಾಡಲಾಗಿದ್ದು, ರಾಜ್ಯದ ಇಪ್ಪತ್ತೈದು ಜಿಲ್ಲೆಗಳಿಂದ ಸುಮಾರು ನೂರ ಐವತ್ತಕ್ಕೂ ಹೆಚ್ಚಿನ ಚೆಸ್ ಪಟುಗಳು ಆಗಮಿಸಿದ್ದು, ಸ್ಪರ್ಧೆಯಲ್ಲಿ ವಿಜೇತರಾದ ರ್ಯಾಪಿಡ್ ಸ್ಪರ್ಧೆಗೆ ಎರಡು ಲಕ್ಷ ಹಾಗೂ ಬ್ಲಿಟ್ಜ್ ಸ್ಪರ್ಧೆಗೆ ಐವತ್ತು ಸಾವಿರ ನಗದು ಬಹುಮಾನ ನೀಡಲಿದ್ದೇವೆ ಎಂದರು.
Inspectors, please check your gender and type column on the pairing list. Electronic devices, any type of electronic devices including wristwatch and all type of mobile phones are not allowed inside the playing hall. Please keep the cell phone in switched off mode and on the table only. Do not carry in your body. And all type of wristwatches should be removed before making a move. If found wearing or if found mobile attached to the body or in switched on state, you will lose the game immediately. Top two players from Rapid and Blitz will represent Karnataka in the upcoming national chess tournament.
It is the top two players, top one and two placing in rapid and blitz will represent the Karnataka state in the upcoming National Chess Championship for the rapid and blitz. You cannot agree for a draw unless and until the arbiter approaches to your board and give the consent for the draw agreement before thirty moves. You cannot agree for the draw before thirty moves with white and black. Is that clear? Any doubts?
ಶೃಂಗ ಶಾಲೆ ಕಾರ್ಯದರ್ಶಿ ಪ್ರಕಾಶ್, ಶೃಂಗ ಶಾಲೆ ಆಡಳಿತ ಮಂಡಳಿ ನಿರ್ದೇಶಕ ಶ್ರೇಯಸ್ ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದರು.
ಹಾಗೇ ಇರಿ, ಹಾಗೇ ಇರಿ ಮೇಡಮ್.
ಓಕೆ.